ಪಾದಕ್ಕೆ ಅನೇಕ ವಂದನೆಗಳು.
ನಿನಗೆ ಕಲ್ಯಾಣವಾಗಲಮ್ಮ ಮಗಳೇ ರೇಣುಕಾ. ಮೇಲೆ ಕೇಳಮ್ಮ. ಅಮ್ಮ ಮಗಳೇ ರೇಣುಕಾ,
ಏನ್ರಿ ತಂದೆಯವರೇ,
ಇತ್ತ ಕಡೆ ಬರಲು ಕಾರಣವೇನಮ್ಮ ಮಗಳೇ?
ಏನ್ರಿ ತಂದೆಯವರೇ, ಈ ನಿಮ್ಮ ಶಿವಲಿಂಗದ ಪೂಜೆಗೆ ಹೂವ ಪತ್ರಿಸಿ ತಾಳವನ್ನು ತೆಗೆದುಕೊಂಡು ಬರುತ್ತೇನೆ ತಂದೆಯವರೇ.
ಅಮ್ಮ
ಎಲ್ಲಿಗೆ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡಿ ತಂದೆಯವರೇ.
ತಡಿಯಮ್ಮ ಮಗಳೇ ರೇಣುಕಾ, ತಡಿ. ಏನಮ್ಮ ಮಗಳೇ ರೇಣುಕಾ?
ಏನ್ರಿ ತಂದೆಯವರೇ?
ಅಮ್ಮ ನೀನು ಇನ್ನು ಚಿಕ್ಕವಳಮ್ಮ ಮಗಳೇ, ಚಿಕ್ಕವಳು.
ಹೌದ್ರಿ ತಂದೆಯವರೇ.
ಏನಮ್ಮ ಅಂತ ಗುಡ್ಡ ಗವಾರದಲ್ಲಿ ಹುಲಿ ಸಿಂಹ ಶಾರದಳು ಬಹಳ ಇರುತ್ತವೆ ಮಗಳೇ.
ಏನ್ರಿ ತಂದೆಯವರೇ? ಹೌದ್ರಿ ತಂದೆಯವರೇ.
ಅಮ್ಮ ನಾನೇ ಹೋಗಿ ಗುರುಗಳ ಪೂಜೆಗೆ ಹೂವ ಪತ್ರಿ ಪುಷ್ಪ ಶೀತಾಳ ನೀರು ತೆಗೆದುಕೊಂಡು ಬರ್ತೀನಮ್ಮ.
ಏನ್ರಿ ತಂದೆಯವರೇ? ಹೌದ್ರಿ ತಂದೆಯವರೇ.
ಅಮ್ಮ ನೀನು ಇನ್ನು ಚಿಕ್ಕವಳಮ್ಮ, ನೀನೇನು ತರೋದು ಬೇಡಮ್ಮ ಮಗಳೇ, ಬೇಡ.
ಏನ್ರಿ ತಂದೆಯವರೇ? ಏನ್ರಿ ತಂದೆಯವರೇ?
ಅಮ್ಮ
ನಾನು ಚಿಕ್ಕವಳ ಇದ್ದರೆ ಆ ಆದಿ ದಂಡಿ ಅಂಜು ಮಗಳು ನಾನಲ್ಲ. ನಾನಾದ್ರೂ ಹೋಗಿ ಹೂವ ಪತ್ರಿಸಿ ತಾಳವನ್ನು ತೆಗೆದುಕೊಂಡು ಬರುತ್ತೇನೆ ತಂದೆಯವರೇ. ನನಗೆ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡಿ ತಂದೆಯವರೇ.
ನಿನಗೆ ಕಲ್ಯಾಣವಾಗಲಮ್ಮ ಮಗಳೇ ರೇಣುಕಾ, ಹೋಗಿ ಬರುವಂತಳಗು. ಅಮ್ಮ ರೇಣುಕಾ, ನಾನು ಹೇಳದಂತೆ ಕೇಳುವೆ ಮಗಳೇ.
ಏನ್ರಿ ತಂದೆಯವರೇ? ಅದೇನಿದು ಚೆನ್ನಾಗಿ ಹೇಳ್ರಿ ತಂದೆಯವರೇ.
ಏನಮ್ಮ ರೇಣುಕಾ?
ಏನ್ರಿ ತಂದೆಯವರೇ?
ಗುರುಗಳ ಪೂಜೆಗೆ ಹೂವ ಪತ್ರಿ ಪುಷ್ಪ ಶೀತಾಳ ನೀರು ತರುವ ಸಮಯದಲ್ಲಿ
ತರುವ ಸಮಯದಲ್ಲಿ
ಯಾವತ್ತು ನಿನ್ನ ಬಾಯಿಯಿಂದ ಶಿವನಾಮ ಶಬ್ದ ನುಡಿತ ಹೋಗಿ ಬಾರಮ್ಮ.
ಆಗಲಿ ತಂದೆಯವರೇ, ಈ ಬಾಯಿಂದ ಓಂ ನಾಮ ಶಬ್ದನ ನುಡಿಯುತ್ತಾ ನಾನಾದ್ರೂ ಹೋಗಿ ಬರ್ತೇನೆ ತಂದೆಯವರೇ, ಹೋಗಿ ಬರ್ತೀನಿ. ನನಗೆ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡಿ ತಂದೆಯವರೇ.
ನಿನಗೆ ಕಲ್ಯಾಣವಾಗಲಮ್ಮ ಮಗಳೇ ರೇಣುಕಾ, ಹೋಗಿ ಬರುವಂತಳಗು.
ಆ ನುಡಿ ಮಗಳೇ ಶಿವನಾಮ
ಮಗಳೇ
ಅಂಬಳೆ, ನುಡಿ ಮಗಳೇ ಶಿವನಾಮ
ಆ ನುಡಿ ಮಗಳೇ ಶಿವನಾಮ ಬಳೆ, ನುಡಿ ಮಗಳೇ ಶಿವನಾಮ ಬಳೆ,
ನುಡಿ ಮಗಳೇ ಶಿವನಾಮ ಅಮೃತ, ನುಡಿ ಮಗಳೇ ಶಿವನಾಮ,
ಆ ನುಡಿ ಮಗಳೇ ಶಿವನಾಮೃತ, ನುಡಿ ಮಗಳೇ ಶಿವನಾಮೃತ,
ಇದುವೇ ಪರಮ ತತ್ವದ ಸಾರ,
ಇದುವೇ ಪರಮ ತತ್ವದ ಸಾರ,
ಇದುವೇ ಪರಮ ತತ್ವದ ಸಾರ.
ಇದುವೇ ಪರಮ ತತ್ವದ ಸಾರ.
ನುಡಿ ಮಗಳೇ ಶಿವನಾಮ ಅಮೃತ, ನುಡಿ ಮಗಳೇ ಶಿವನಾಮ ಅಮೃತ.
ನುಡಿ ಮಗಳೇ ಶಿವನಾಮೃತ, ನುಡಿ ಮಗಳೇ ಶಿವನಾಮೃತ.
ಚಂದ್ರಶೇಖರ ಸಲವಯನ್ನುತ,
ಚಂದ್ರಶೇಖರ ಸಲಬೋಯಂತ,
ಚಂದ್ರಶೇಖರ ಸಲವಯನ್ನುತ,
ಚಂದ್ರಶೇಖರ ಸಲಬೋಯಂತ,
ಭವಸಾಗರವನ್ನು ದಾಟಿಸು ಎನ್ನುತ್ತ, ಭವಸಾಗರವನ್ನು ದಾಟಿಸು ಎನ್ನುತ್ತ.
ನುಡಿ ಮಗಳೇ ಶಿವನಾಮೃತ, ನುಡಿ ಮಗಳೇ ಶಿವನಾಮೃತ.
ನಾಮ ಅಮೃತ, ನಾಮ ಅಮೃತ.
ಅಮ್ಮ ಮಗಳೇ ರೇಣುಕಾ, ಇದೇ ಪ್ರಕಾರವಾಗಿ ಶಿವನಾಮ ಶಬ್ದ ನುಡಿತಾ ಗುರುಗಳ ಪೂಜೆಗೆ ಹೂವ ಪತ್ರಿ ಶೀತಾಳ ನೀರನ್ನು ತೆಗೆದುಕೊಂಡು ಬರಬೇಕಮ್ಮ.
ಏನ್ರಿ ತಂದೆಯವರೇ? ಹೌದ್ರಿ ತಂದೆಯವರೇ, ತಾವು ಹೇಳಿದಂತೆ ಈ ಬಾಯಿಂದ ಓಂ ನಮ್ಮ ಶಬ್ದವನ್ನು ನುಡಿಯುತ್ತಾ ನಾನಾದ್ರೂ ಹೋಗಿ ಬರ್ತೇನೆ ತಂದೆಯವರೇ, ಹೋಗಿ ಬರುತ್ತೇನೆ. ನನಗೆ ಹೋಗಿ ಬರ್ಲಿಕ್ಕೆ ಆಶೀರ್ವಾದ ಮಾಡಿ ತಂದೆಯವರೇ.
ನಿನಗೆ ಕಲ್ಯಾಣವಾಗಲಿ ಮಗಳೇ ರೇಣುಕಾ, ಹೋಗಿ ಬರುತ್ತಳ.
ತಿಪ್ರಾವತಿ ಕೆರೆಯಲ್ಲ ರಾಮ ರಾಮ, ರೇಣುಕ ದೇವಿ ಹುಟ್ಟಾಳುವ ರಾಮ ರಾಮ, ರೇಣುಕ ದೇವಿ ಹುಟ್ಟಾಳುವ ರಾಮ.
ರೇಣುಕ ದೇವಿ ಹುಟ್ಟಾಳುವ ರಾಮ ರಾಮ, ರೇಣುಕ ತಾಯಿ ಹುಟ್ಟಾಳುವ ರಾಮ ರಾಮ,
ರೇಣುಕ ದೇವಿ ಹುಟ್ಟಾಳುವ ರಾಮ ರಾಮ, ರೇಣುಕ ತಾಯಿ ಹುಟ್ಟಾಳುವ ರಾಮ.
ರೇಣುಕ ದೇವಿ ಹುಟ್ಟಾಳುವ ರಾಮ ರಾಮ, ರೇಣುಕ ತಾಯಿ ಹುಟ್ಟಾಳುವ ರಾಮ ರಾಮ.
ರೇಣುಕ ದೇವಿ ಹುಟ್ಟಾಳ ಅಲ್ಲವ ರಾಮ ರಾಮ, ಹೂವಿನ ಬನಕ ತಾನಡಲಾಳ ರಾಮ ರಾಮ, ಹೂವಿನ ಬನಕ ತಾನಡಲಾಳ ರಾಮ ರಾಮ.
ಹೂವಿನ ಬನಕ್ಕೆ ತನ್ನಡದಾಳೆ ರಾಮ ರಾಮ, ಹೂವಿನ ಬನಕ್ಕೆ ತನ್ನಡದಾಳೆ ರಾಮ ರಾಮ,
ಹೂವಿನ ಬನಕ ತಾನಡಲಾಳ ರಾಮ ರಾಮ, ಹೂವಿನ ಬನಕ ತಾನಡಲಾಳ ರಾಮ ರಾಮ,
ಹೂವಿನ ಬನಕ್ಕೆ ತನ್ನಡದಾಳೆ ರಾಮ ರಾಮ, ಹೂವಿನ ಬನಕ್ಕೆ ತನ್ನಡದಾಳೆ ರಾಮ ರಾಮ.
ಹೂವಿನ ಬನಕ ರೇಣುಕ ರಾಮ ರಾಮ, ತಿರುಗಾಡಿ ಹೂವ ತಾಹರದಾಳ ರಾಮ ರಾಮ, ತಿರುಗಾಡಿ ಹೂವ ತಾಹರದಾಳ ರಾಮ ರಾಮ,
ತಿರುಗಾಡಿ ಹೂವ ತಾರದಾಳೆ ರಾಮ ರಾಮ, ತಿರುಗಾಡಿ ಹೂವ ತಾರದಾಳೆ ರಾಮ ರಾಮ,
ತಿರುಗಾಡಿ ಹೂವ ಹರದಾಳ ರಾಮ ರಾಮ. ತಿರುಗಾಡಿ ಹೂವ ತಾ ಹರದಾಳ ರಾಮ ರಾಮ.
ತಿರುಗಾಡಿ ಹೂವ ತಾರದಾಳೆ ರಾಮ ರಾಮ. ತಿರುಗಾಡಿ ಹೂವ ತಾರದಾಳೆ ರಾಮ ರಾಮ.
ತಿರುಗಾಡಿ ಹೂವ ಹರದಾಳ ರೇಣುಕ ರಾಮ ರಾಮ. ನಲ್ದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ. ನಲ್ದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ.
ನಲ್ದಾಡಿ ಪುಟ್ಟಿ ತಾ ತುಂಬ್ಯಾಳೆ ರಾಮ ರಾಮ. ನಲ್ದಾಡಿ ಪುಟ್ಟಿ ತಾ ತುಂಬ್ಯಾಳೆ ರಾಮ ರಾಮ.
ನಲ್ದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ. ನಲ್ದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ.
ನಲ್ದಾಡಿ ಪುಟ್ಟಿ ತಾ ತುಂಬ್ಯಾಳೆ ರಾಮ ರಾಮ. ನಲ್ದಾಡಿ ಪುಟ್ಟಿ ತಾ ತುಂಬ್ಯಾಳೆ ರಾಮ ರಾಮ.
ನಲ್ದಾಡಿ ಬುಟ್ಟ ತುಂಬ್ಯಾಳ ರೇಣುಕ ರಾಮ ರಾಮ. ಸೀತಾಳ ಮಿಂದಾಗಿ ತಾ ತುಂಬ್ಯಾಳ ರಾಮ ರಾಮ. ಸೀತಾಳ ಮಿಂದಾಗಿ ತಾ ತುಂಬ್ಯಾಳ ರಾಮ ರಾಮ.
ಸೀತಾಳ ಬಿಂದಾಗಿ ತಾ ತುಂಬ್ಯಾಳೆ ರಾಮ ರಾಮ. ಸೀತಾಳ ಬಿಂದಾಗಿ ತಾ ತುಂಬ್ಯಾಳೆ ರಾಮ ರಾಮ.
ಸೀತಾಳ ಬಿಂದಾಗಿ ತಾ ತುಂಬ್ಯಾಳ ರಾಮ ರಾಮ. ಸೀತಾಳ ಬಿಂದಾಗಿ ತಾ ತುಂಬ್ಯಾಳ ರಾಮ ರಾಮ.
ಸೀತಾಳ ಬಿಂದಾಗಿ ತಾ ತುಂಬ್ಯಾಳೆ ರಾಮ ರಾಮ. ಸೀತಾಳ ಬಿಂದಾಗಿ ತಾ ತುಂಬ್ಯಾಳೆ ರಾಮ ರಾಮ.
ಸೀತಾಳ ಬಿಂದಾಗಿ ತುಂಬ್ಯಾಳ ರೇಣುಕ ರಾಮ ರಾಮ. ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳೆ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳೆ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ತಂದೆಯ ಹತ್ತಿರ ನಡೆದಾಳ ರೇಣುಕ ರಾಮ ರಾಮ. ಅಲ್ಲಿ ಜಂಬಗ್ನಿ ಬೆಟ್ಟಿಯಾಗ್ಯಾನ ರಾಮ ರಾಮ. ಅಲ್ಲಿ ಜಂಬಗ್ನಿ ಬೆಟ್ಟಿಯಾಗ್ಯಾನ ರಾಮ ರಾಮ.
ಅಲ್ಲಿ ಜಂಬಗ್ನಿ ಭೇಟಿಯಾಗ್ಯಾನೆ ರಾಮ ರಾಮ. ಅಲ್ಲಿ ಜಂಬಗ್ನಿ ಭೇಟಿಯಾಗ್ಯಾನೆ ರಾಮ ರಾಮ.
ಅಲ್ಲಿ ಜಂಬಗ್ನಿ ಬೆಟ್ಟಿಯಾಗ್ಯಾನ ರಾಮ ರಾಮ. ಅಲ್ಲಿ ಜಂಬಗ್ನಿ ಬೆಟ್ಟಿಯಾಗ್ಯಾನ ರಾಮ
ಭೇಟಿಯಾಗ್ಯಾನೆ ರಾಮ ರಾಮ. ಆದ ಜಂಬಗ್ನಿ ಭೇಟಿಯಾಗ್ಯಾನೆ ರಾಮ ರಾಮ.
ಅಲ್ಲರ ಜಂಬಗ್ನಿ ಬೆಟ್ಟಾರ ಆಗ್ಯಾನ ರಾಮ ರಾಮ. ಅವನಿಗೆ ನೋಡಿ ನಕ್ಕಳೆಲ್ಲಮ್ಮ ರಾಮ ರಾಮ. ಅವನಿಗೆ ನೋಡಿ ನಕ್ಕಳೆಲ್ಲಮ್ಮ ರಾಮ ರಾಮ.
ಅವನಿಗೆ ನೋಡಿ ನಕ್ಕಳೆಲ್ಲಮ್ಮ ರಾಮ ರಾಮ. ಅವನಿಗೆ ನೋಡಿ ನಕ್ಕಳ ಜಗದಂಬ ರಾಮ ರಾಮ.
ಅವನಿಗೆ ನೋಡಿ ನಕ್ಕಳೆಲ್ಲಮ್ಮ ರಾಮ ರಾಮ. ಅವನಿಗೆ ನೋಡಿ ನಕ್ಕಳೆಲ್ಲಮ್ಮ ರಾಮ ರಾಮ.
ಅವನಿಗೆ ನೋಡಿ ನಕ್ಕಳೆಲ್ಲಮ್ಮ ರಾಮ ರಾಮ. ಅವನಿಗೆ ನೋಡಿ ನಕ್ಕಳ ಜಗದಂಬ ರಾಮ ರಾಮ.
ಅವನಿಗೆ ನೋಡಿ ನಕ್ಕಳ ಎಲ್ಲಮ್ಮ ರಾಮ ರಾಮ. ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳೆ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳೆ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳೆ ರಾಮ ರಾಮ. ಅಪ್ಪನ ಹತ್ತಿರ.
ಕನ್ನಡದಾಳೆ ರಮರ.
ಏನ್ರಿ ತಂದೆಯವರೇ,
ಅಮ್ಮ ರೇಣುಕಾ,
ಈ ನಿಮ್ಮ ಶಿವಲಿಂಗದ ಪೂಜೆಗೆ ಹೂವ ಪತ್ರಿ ತಾಳವನ್ನು ತೆಗೆದುಕೊಂಡು ಬಂದಿರೋನು ತಂದೆಯವರೇ.
ಹೌದೇನಮ್ಮ?
ಈ ಶಿವಲಿಂಗದ ಪೂಜೆ ಮಾಡಿನು ನಡೀರಿ ತಂದೆಯವರೇ.
ಆಗಲ್ಲಮ್ಮ ಮಗಳ ರೇಣುಕಾ, ಈ ಶಿವಲಿಂಗದ ಪೂಜೆ ಮಾಡಲಂತೆ ಬಾರಮ್ಮ.
ಆಗಲಿ ನಡೀರಿ ತಂದೆಯವರೇ, ಆಗಲಿ ನಡೀರಿ ತಂದೆಯವರೇ.
ಹಲೋ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ,
ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ,
ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ,
ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ.
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಆ ಮನೆಯೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಆ ಮನೆಯೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಎಲ್ಲೆಂದು ಸ್ಥಿರವಾಗಿ ನಾ ನಂಬಿದೆ, ಎಲ್ಲೆಂದು ಸ್ಥಿರವಾಗಿ ನಾ ನಂಬಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ನಾರಾಯಣ.
ಕಾಪಾಡೋ ಶ್ರೀ ಸತ್ಯನಾರಾಯಣ, ಕಾಪಾಡೋ ಶ್ರೀ ಸತ್ಯ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ.
ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡೋ ಶ್ರೀ ಸತ್ಯನಾರಾಯಣ, ಕಾಪಾಡೋ ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ.
ಏನಮ್ಮ ಮಹಾದೇವಿ?